ನಮಸ್ಕಾರ ಆತ್ಮೀಯರೇ, Kiran Kurigar seven one zero six YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿಂಗಲ್ ಫೇಸ್ ವಿದ್ಯುತ್ ಮೀಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿದ್ಯುತ್ ಮೀಟರ್ಗಳ ಬಗ್ಗೆ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆತ್ಮೀಯರೇ. ಈ ವಿಡಿಯೋದಲ್ಲಿ ನೋಡಿ ಆತ್ಮೀಯರೇ, ನಮ್ಮ ಕೆ ಇ ಬಿ ಸಂಸ್ಥೆಯು ಪ್ರಾರಂಭವಾದ ವರ್ಷದಿಂದ ಇಲ್ಲಿಯ ತನಕ ಯಾವ ಯಾವ ತರಹದ ವಿದ್ಯುತ್ ಮೀಟರ್ಗಳನ್ನು ಉಪಯೋಗಿಸಲಾಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಬಹುದು. ಈಗ ಕಾಣುತ್ತಿರುವ ಈ ಮೀಟರನ್ನು ಇ ಎಂ ಮೀಟರ್ ಎಂದು ಕರೆಯುತ್ತಾರೆ. ಇ ಎಂ ಮೀಟರ್ ಅಂದರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಮೀಟರ್, ಅಂದರೆ ಇದು ಕಬ್ಬಿಣದ ಮೀಟರ್ ಆಗಿದೆ. ಈ ಮೀಟರ್ಗಳು ನಮ್ಮ ಕೆ ಇ ಬಿ ನಿಗಮಗಳು ಪ್ರಾರಂಭವಾದ ವರ್ಷಗಳಲ್ಲಿ ಚಾಲ್ತಿಯಲ್ಲಿದ್ದವು. ನಿಮ್ಮ ಮನೆಯ ಮೀಟರ್ ಯಾವುದು ಎಂಬುದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ನೋಡಿ ಆತ್ಮೀಯರೇ. ಇಂತಹ ಕಬ್ಬಿಣದ ಮೀಟರ್ಗಳ ಬಳಕೆಗಳ ನಂತರ ಎಸ್ಕಾಂಗಳಲ್ಲಿ ಎಚ್ ಪಿ ಮೀಟರ್ಗಳು ಬಳಕೆಗೆ ಬಂದವು. ಈಗ ನೋಡಿ ಆತ್ಮೀಯರೇ, ಇವು ಎಚ್ ಪಿ ಮೀಟರ್ಗಳು. ಈ ಮೀಟರ್ಗಳು ಕೂಡ ನಮ್ಮ ಎಸ್ಕಾಂಗಳಲ್ಲಿ ತುಂಬ ವರ್ಷಗಳ ತನಕ ಚಾಲ್ತಿಯಲ್ಲಿದ್ದವು. ಈಗೂ ಕೂಡ ಈ ಮೀಟರ್ಗಳು ಚಾಲ್ತಿಯಲ್ಲಿವೆ, ಆದರೆ ತುಂಬ ಕಡಿಮೆ. ಈಗೆಲ್ಲ ಹೊಸ ಡಿಜಿಟಲ್ ಮೀಟರ್ಗಳು ಬಂದಿದ್ದಾವೆ. ಈಗ ವಿಡಿಯೋದಲ್ಲಿ ಕಾಣುತ್ತಿರುವ ಈ ಮೀಟರ್ಗಳು ಎಚ್ ಪಿ ಮೀಟರ್ಗಳು. ಎಚ್ ಪಿ ಮೀಟರ್ಗಳು ಎಂದರೆ ಹೈ ಪ್ರಿಫರೆನ್ಸ್ ಮೀಟರ್ಗಳು. ಈ ಮೀಟರ್ಗಳ ಪೂರ್ತಿ ಬಾಡಿಯು ಫೈಬರ್ರಿಂದ ಕೂಡಿರುತ್ತದೆ. ಆದ್ದರಿಂದ ಈ ಮೀಟರ್ಗಳನ್ನು ಎಚ್ ಪಿ ಮೀಟರ್ಗಳೆಂದು ಕರೆಯುತ್ತಾರೆ. ಈ ಎಚ್ ಪಿ ಮೀಟರ್ಗಳಲ್ಲಿ ಬೇರೆ ಬೇರೆ ತರಹದ ಬೇರೆ ಬೇರೆ ಕಂಪನಿಯ ಮೀಟರ್ಗಳು ಚಾಲ್ತಿಯಲ್ಲಿ ಬಂದವು. ಇದಾದ ನಂತರ ಈಗ ಇದು ಸ್ಟ್ಯಾಟಿಕ್ ಮೀಟರ್ ಅಂದರೆ ಡಿಜಿಟಲ್ ಮೀಟರ್ಗಳು, L N T digital meter ಹಾಗೂ ಇದು ಎಲ್ ಎನ್ ಜಿ ಕಂಪನಿಯ ಡಿಜಿಟಲ್ ಮೀಟರ್. ನಂತರ ಬೇರೆ ಬೇರೆ ಕಂಪನಿಯ ಬೇರೆ ಬೇರೆ ಮೀಟರ್ಗಳು ಚಾಲ್ತಿಯಲ್ಲಿ ಬರುತ್ತವೆ. ಇದು ಶಕೂರ್ ಮೀಟರ್, ಇದು ಕೂಡ ಡಿಜಿಟಲ್ ಮೀಟರ್ ಆಗಿದೆ. ಇದು ಎಲ್ ಎನ್ ಟಿ ಕಂಪನಿಯಲ್ಲಿ ಹೊಸ ಡಿಜಿಟಲ್ ಮೀಟರ್ಗಳು, ಇದು ಕೂಡ ಡಿಜಿಟಲ್ ಮೀಟರ್ ಆಗಿದೆ. ಈಗ ಎಲ್ಲ ಎಸ್ಕಾಂ ಕೆ ಇ ಬಿಗಳಲ್ಲಿ ಡಿಜಿಟಲ್ ಮೀಟರ್ಗಳು ಚಾಲ್ತಿಯಲ್ಲಿವೆ. ಆ ಮೀಟರ್ಗಳು L N T, L N G, Genus meter ಹಾಗೂ ಈಗ ಸದ್ಯದಲ್ಲಿ ಚಾಲ್ತಿಯಲ್ಲಿರುವ ಮೀಟರ್ ಅಂದರೆ ಲಿಂಕ್ವೆಲ್ ಮೀಟರ್. ಇದು ಕೂಡ ಡಿಜಿಟಲ್ ಮೀಟರ್ ಆಗಿದೆ. ನೋಡಿ ಆತ್ಮೀಯರೇ, ಇದೇ ಈಗ ಪ್ರೆಸೆಂಟ್ ಚಾಲ್ತಿಯಲ್ಲಿರುವ ಮೀಟರ್ ಲಿಂಕ್ವೆಲ್ ಮೀಟರ್. ಹೀಗೆ ಮೀಟರ್ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ಸ್, ಸಬ್ಸ್ಕ್ರೈಬ್ ಮಾಡಿ ಆತ್ಮೀಯರೇ. ಮುಂದಿನ ವಿಡಿಯೋದಲ್ಲಿ ನಾವು ತ್ರಿಫೇಸ್ ವಿದ್ಯುತ್ ಮೀಟರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಆತ್ಮೀಯರೇ.